ಇಲ್ಲ ಒಂದೇನಂದ್ರೆ ಸ್ಟ್ರಗಲ್ ಮಾಡಿದ್ರೆ ಎಲ್ಲರೂ ಇಪ್ಪತ್ತೈದಲ್ಲ ನೂರು ವರ್ಷ ಮಾಡ್ಬೋದು ಅಂದ್ರೆ ಯಾವ ಕೆಲಸದಲ್ಲಿ ಶ್ರದ್ಧೆ ಇರ್ತೀವೋ ಆ ಕೆಲಸ ಆಗುತ್ತೆ ಅಷ್ಟೆ ನಮಗೇನು ಚೇಂಜಸ್ ತಂದು ಕೊಡ್ಲಿಲ್ಲ ಸರ್ ಒಂದು ಇಂಡಸ್ಟ್ರಿಗೊಂದು ಇನ್ನೊಂದು

ಇನ್ನು ಝೀರೋಲೆ ಇದ್ರು ಮಾಡ್ಬೇಕು ಇನ್ನು ಇಲ್ಲ ಈಗ ಒಂದೇನಾಗೋಯ್ತು ಮೊದಲು ಮಾನಿಟರ್ ಇಲ್ಲಮ್ಮ ನಮಗೆ ಸೊ ಸಿನಿಮಾ ಲೇಟ್ ಆಗ್ತಿದೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೊದಲಾದ್ರೆ ಮೂವತ್ತು ದಿನ ನಲ್ವತ್ತು ದಿನದಲ್ಲಿ ಮಾಡ್ತಿದ್ವಿ ಯಾಕಂದ್ರೆ ಕ್ಯಾಮ್ರಾಮನ್ ಫೈನಲ್ ಡೈರೆಕ್ಟರ್ ನೋಡ್ ಫೈನಲ್ ಅಂದ್ರೆ ಈಗ ಮಾನಿಟ್ರ್ ಮಾನಿಟ್ರಿಂದ ಯಾವ ಇಲ್ಲಿಂದ ಫ್ರೆಂಡ್ ಬಂದರೆ ಒಂದು ಮೋರ್ ಹೇಳಿದ್ರು ಕೂಡ ಮೋರ್ ಮಾಡ್ತೀವಿ ಈಗ ಸಿ ಮಾನಿಟರ್ ಎಕ್ಸ್ಚೇಂಜ್ ಅಲ್ಲ ಲಾಟ್ ಟೆಕ್ನಾಲಜಿ ಮುಂದಕ್ಕೆ ಇದೀವಿ ಬಟ್ ಅದು ತುಂಬಾ ಕಷ್ಟ ಆಗ್ತದೆ

ಒಂದು ಹೆಮ್ಮೆ ಕಾಣಿಸ್ತಾ ಇದೆ ಸರ್ ಅದಕ್ಕೆ ಸಾಕು ಬಿಡ್ರಿ ಅವ್ರು ಖುಷಿ ಪಟ್ರು ಅಷ್ಟೇ ಸಾಕ ಸರ್ ಅದೇ ಫಸ್ಟ್ ಸಿನಿಮಾದ ಟೈಮ್ ಸರ್ ಅಂದ್ರೆ ಇಪ್ಪತ್ತು ವರ್ಷದ ಸಂದರ್ಭಕ್ಕೆ ಕೇಳುವಂತದ್ದಾದ್ರೆ ಬಣ್ಣ ಹಚ್ಚಿದಂತ ದಿನಗಳು ಈ ಹಂತಕ್ಕೆ ಎರಡು ನಿಮಿಷ ಹೇಳಕ್ಕೆ ತುಂಬಾ ದೊಡ್ಡ ಕಥೆ ಇದೆ ಇಟ್ಸ್ ಅ ವೆರಿ ಬಿಗ್ ಜರ್ನಿ ಸರ್ ಅದು ಯಾ ಇಟ್ಸ್ ನಾಟ್ ಅ ಬಂದು ನಾಳೆ ಎಷ್ಟು ದೊಡ್ಡ ಸ್ಟಾರ್ಸ್ ಗಳು ನಿಮಗೆ ಜೊತೆಯಾಗಿ ಬರ್ತಾ ಇದ್ದಾರೆ ನಮ್ಮ ಚಿತ್ರರಂಗದ ಎಲ್ಲಾ ದೊಡ್ಡ ಗಳು ಸ್ಟಾರ್ ಗಳು ಇರೋರು ಅಲ್ಲ ಅದೇ ಬರ್ತಾ ಇದ್ದಾರೆ ನಿಮ್ಮ ಜೊತೆಗೆ ಮತ್ತೆ ಜೊತೆಗೆ ಅಲ್ಲಿ ನಿಮ್ಮ ಕರೆ ಬಿಡಿಸ್ಕೊಂಡು ಇರ್ತಾರೆ ಸಾಕಷ್ಟು ಜನ ಅಲ್ಲಿ ವಿಡಿಯೋಗಳನ್ನು ಆಲ್ರೆಡಿ ನೋಡ್ತಾ ಇದ್ದೀವಿ ಎಷ್ಟು ದೊಡ್ಡ ಮಟ್ಟಿಗೆ ನಡೀತಾ ಇದೆ ಅಂತ ಹೇಳಿ ಅದರ ಒಂದು ಕ್ವೆಶ್ಚನ್ ಇಲ್ಲ ಅಲ್ಲ ಒಂದೇನಂದ್ರೆ ಎಲ್ಲರೂ ಪ್ರೀತಿ ಮಾಡ್ತಾರೆ ಆಮೇಲೆ ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳು ಬೇಡ ಬಿಡ್ರೆ ಅಯ್ಯೋ ಈಗ ಬಟೇಮ್ ಮುಗಿಸ್ಕೊಂಡ್ ಬರ್ತಾಯಿದ್ವಿ ಯಾಕೆ ಸುಮ್ಮನೆ ಅಂತೇಳಿ ಅವ್ರು ಖುಷಿ ಇದ್ರೆ ಅವ್ರ ಜೊತೆಗೆ ಸೇರ್ತಾ ಇದ್ದಾರೆ ಹಾಂ ಅಲ್ಲೇ ಇದೆ ಅಲ್ಲ ಮಗು ನೋಡಿ ಮನ ಅವಾಗ ನಾನು ಮುಂದೆ ಒಂದು ಇನ್ನೊಬ್ರು ನಿಂತಿದ್ರೆ ಹೇಳ್ತೆಮ್ಮ ಪಪ್ಪಾ ಇನ್ನು ಸಣ್ಣ ಮಗು ತರ ಇದ್ರೆ ಮಗು ಇವ್ರ ಮುಂದೆ ಆಕಿಲ್ಲ ಅದು ಹೇಳಕ್ಕೆ ಚೆನ್ನಾಗಿ ಕಾಣಿಸಲ್ಲ ಹೊಸೊಬ್ರು ಅಂತಾಗ ಇಲ್ಲಮ್ಮ ಏನಾಗುತ್ತೆ ಹೊಸೊಬ್ರು ಅಂದಾಗ ಫಸ್ಟ್ ಆ ಹೊಸ ಹೀರೋಗಳು ಸ್ವಲ್ಪ ಅವರು ಬೀದಿ ನಾವೆಷ್ಟು ಬೀದಿಗಳಿವ್ರಿ ನಾವೆಷ್ಟು ಬೀದಿಗಳಿವಿ ಅಲ್ವಮ್ಮ ಮತ್ತೆ ನಾನು ಮಾಡ್ಬಿಟ್ಟಿದ್ದೀನಿ ನಾನು ಬನ್ನಿ ಅಂತ ಎಲ್ಲಿಂದ ಬರ್ತಾರಮ್ಮ ಅವ್ರೂ ಎಲ್ಲ ಬಿಟ್ಬಿಟ್ಟು ಅವ್ರು ಇಳಿಬೇಕಮ್ಮ ಅವಾಗಲೇ ಒಳಗಡೆ ಬರೋದಲ್ಲ ನೀವು ನಾನು ಆ್ಯಕ್ಚುಲಿ ಆ ಮಾಳಗಡೆ ಕುತ್ಕೊಳ್ತೀನಿ ಅಂತ ಯಾರು ಬರ್ತಾರೆ ಅಲ್ವಾ ಸದ್ಯಕ್ಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳು ಮತ್ತೆ ಬದಲಾವಣೆ ಗೊತ್ತಿಲ್ಲ ಸರ್ ಬೆಳವಣಿಗೆ ಏನು ಆಗ್ತಿದೆ ಅಂತ ನಮಗೂ ಗೊತ್ತಿಲ್ಲ ಸರ್ ಏನು ಬೆಳವಣಿಗೆ ಆಗ್ತದೆ ಅಂದರೆ ಇಂಡಸ್ಟ್ರಿ ಡೆವಲಪ್ಮೆಂಟ್ ವಿಚಾರವಾಗಿ ಗೊತ್ತಿಲ್ಲ ಸರ್ ಏನು ಡೆವಲಪ್ಮೆಂಟ್ ಗೊತ್ತಿಲ್ಲ ನಮಗೂ ನಿಮಗೆ ನಾವು ಗೊತ್ತಿದ್ರೆ ಹೇಳಿ ನಾನು ಕೇಳ್ಕೊಳ್ತೀನಿ ಚಿತ್ರಗಳ ಅದೇ ಯಾವ ಥರ ಡೆವಲಪ್ಮೆಂಟ್ ಹೇಳಿದ್ರು ಸರ್ ಅಂದರೆ ಬೇರೆ ಬೇರೆ ಥರ ಸಿನಿಮಾಗಳು ಬರೋ ಬರಬೇಕಲ್ಲ ಸರ್ ಎಲ್ಲ ಬೇರೆ ಬೇರೆ ಸಿನಿಮಾನೇ ಮಾಡಬೇಕು ಒಂದೇ ಸಿನಿಮಾ ಮಾಡೋಕ್ಕಾಗುತ್ತೆ ಇಲ್ಲ ಸರ್ ಸದ್ಯಕ್ಕೆ ಬ್ಯಾನ್ ಈಗಿರೋ ಒಪ್ಕೊಂಡ್ರ ಬ್ಯಾನರ್ಗಳು ಮುಗಿಸಿದ್ರೆ ಸಾಕಾಗಿದೆ ಸರ್ ಮಾಡುದಲ್ಲ ಸರ್ ಎರಡು ಸಿನಿಮಾ ಸರ್ ಅವನು ಹೊರಗಡೆ ಮಾಡ್ಲಾಟಿ ಗುಡ್ ಫ್ರೆಂಡ್ ಮೈಗಾರ ಇದ್ದಕ್ಕ ಟಿ ಬಂದಿಟಿಲೂ ಇದೆ ಹೆಂಗು ಸಿನಿಮಾ ಥಿಯೇಟರ್ ಹಾಕಿದೆ ಇದಕ್ಕಿಂತ ಮುಂಚೆ ಹೇಳ್ತೀನಿ ಯಜಮಾನ್ ಆಕ್ಚುಲಿ ನೀವು ಓ ಟಿ ಟಿಲಿ ಹಾಕ್ಬಿಟ್ಟು ಸೀನಿದು ಥಿಯೇಟರ್ ಅಂಟರ್ಟೈಸ್ ಮಾಡೋದು ಹೆಂಗಾಯ್ತಮ್ಮ ಅದು ಚೆನ್ನಾಗಿದ್ರೆ ಸ್ಮಾಲ್ ಸ್ಕ್ರೀನ್ ನೋಡಿ ಮತ್ತೆ ಬಿಗ್ ಸ್ಕ್ರೀನ್ಗೂ ಬರ್ತಾರೆ ಮಾಡೋಣ ಬಿಡಿ ಮಾಡೋಣ